ನಮಸ್ತೆ ಬಲಿಷ್ಠ ಭೂಮಿ ಭಾರತದ ಜೀವನ್ ವಾಸ್ತು ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತು ಒಂದು ವಾಸ್ತು ಟಿಪ್ಸು ಪ್ಲಸ್ ಒಂದೆರಡು ಪ್ರಶ್ನೆಗಳ ಉತ್ತರ. ಏನು ಅಂತನ್ನೋದಾದ್ರೆ, ಒಂದು ವಾಸ್ತು ಟಿಪ್ಸ್ ಪ್ರಕಾರ ಏನು ಅಂತಂದ್ರೆ, ಈಗ ಮಜ್ಜಿಗೆ ಯಾಕೆ ಕಡಿತಾರೆ ಮಜ್ಜಿಗೆ ಯಾಕೆ ಕಡಿತಾರೆ ಅಂತಂದಾಗ ಮಜ್ಜಿಗೆಯನ್ನು ಕಡಿತಾ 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 ಬೆಣ್ಣೆ ಬರುತ್ತೆ ಅಂತ ಅನ್ನೋದು. ಹಾಗೆ ಚಿಂತನೆಯನ್ನ ಯಾಕೆ ಮಾಡ್ತೀವಿ ನಾವು? ಚಿಂತನೆಯನ್ನು ಹೆಚ್ಚಾಗಿ ಮಾಡ್ತಾ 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 ಏನಾಗುತ್ತೆ, ನಮಗೆ ಉತ್ತಮವಾದಂಥ ಒಂದು ಆಲೋಚನೆಗಳು ಬರುತ್ತೆ ಅಲ್ವಾ? ಅದಕ್ಕೋಸ್ಕರ ಅಲ್ವಾ ಕೂತ್ಕೊಂಡು ನಾವು ಇದ್ರ ಬಗ್ಗೆ, ಈ ಕೆಲಸದ ಬಗ್ಗೆ ಏನು ಮಾಡೋಣ, ಇದ್ರದ್ದು ಹೆಂಗೆ ಮಾಡೋಣ, ಹೀಗೆ ಮಾಡೋಣ, ಹಾಗೆ ಮಾಡೋಣ, ಹಾಗೆ ಮಾಡ್ರೆ ಹೀಗಾಗತ್ತೆ, ಹೀಗೆ ಮಾಡ್ರೆ ಹಾಗಾಗತ್ತಾ ಅಂತ ಅನೇಕ ರೀತಿಯಲ್ಲಿ ಡಿಫ್ರೆಂಟ್ ಆ್ಯಂಗಲ್ಸಲ್ಲಿ ನೋಡ್ಕೊಂಡು ಏನು ಮಾಡ್ತೀವಿ, ಕೊನೆಗೆ ಒಂದು ಸಮಸ್ಯೆ ಆಗಿರ್ಬೋದು, ಅಥವಾ ಜೀವನದಲ್ಲಿ ಏನೋ ಒಂದು ಪಡೆಯೋದಕ್ಕಾಗಿರ್ಬೋದು, ಅಥವಾ ಜೀವನದಲ್ಲಿ ಏನೋ ಒಂದು ಯಶಸ್ಸನ್ನು ಗಳಿಸೋದಕ್ಕಾಗಿರ್ಬೋದು, ಅಥವಾ ಜೀವನದಲ್ಲಿ ಮತ್ತೆ ಇನ್ನೇನಾದರೂ ಸಾಧನೆ ಮಾಡಬೇಕು ಅಂತ ಅನ್ನೋದಾದಾಗ ಏನು ಮಾಡ್ತೀವಿ, ಚಿಂತನೆಯನ್ನು ಮಾಡ್ತೀವಲ್ವಾ? ಆ ಚಿಂತನೆ ಮಾಡಿದಾಗ ಅದು ಫಲಪ್ರದವಾಗಿ ಬರಬೇಕು. ಬರೀ ಚಿಂತನೆ ಮಾಡ್ಕೊಂಡೇ ಕೂತ್ಕೊಂಡ್ರೆ ಏನಾಗ್ಬಿಡ್ತದೆ, ಸಮಯ ವ್ಯರ್ಥ, ಎನರ್ಜಿ ವೇಸ್ಟ್ ಅಲ್ವಾ, ಜೀವನನೂ ವೇಸ್ಟ್ ಆಗ್ಬಿಡುತ್ತೆ. ಬಟ್ ಚಿಂತನೆ ಅಂತ ಮಾಡಿದಾಗ ನಾನು ಅದಕ್ಕೋಸ್ಕರ ಹೇಳ್ತಾ ಇರ್ತೀನಿ, ಚಿಂತನ ಮಂಥನ ಒದ್ದಾಗ ಬರುವುದು ಅಮೃತ ಸಿಂಚನ ಅಂತ ತಂದ್ಬಿಟ್ಟು. ಚಿಂತನೆ ಅನ್ನುವಂಥದ್ದು ಮಂಥನ ಆಗಬೇಕು, ಕಡಿಬೇಕು. ಕಡ್ಗ ಕಡ್ದಾಗ ಏನಾಗುತ್ತೆ ನೋಡಿದೀವಲ್ಲ, ಮಜ್ಜಿಗೆನ ಚೆನ್ನಾಗಿ ಕಡಿತಾ ಇದ್ದಂಗೆ ಏನಾಗುತ್ತೆ, ಮೇಲ್ಗಡೆಗೆ ನೀಟಾಗಿ ಫಸ್ಟ್ ನೋಡಿದಾಗ ನೀರು ನೀರಾಗಿರುತ್ತೆ. ಆ ನೋಡಿದ್ರೆ ಆ ನೀರು ನೀರು ಒಳಗಡೆಯಿಂದ ಏನಾಗುತ್ತೆ, ನಮಗೆ ಬೆಣ್ಣೆ ಬರುತ್ತೆ. ಆ ಬೆಣ್ಣೆಯನ್ನ ಕಾಯಿಸಿ ತುಪ್ಪ ಮಾಡಿದಾಗ ಅದಕ್ಕೆ ಬೆಲೆ ಕಟ್ಟಕ್ಕೆ ಆಗಲ್ಲ. ಅಂತ ಒಂದು ರೀತಿಯಲ್ಲಿ ಉತ್ತಮವಾದಂಥ ನಮಗೆ ಚಿಂತನೆಗಳು, ಯೋಚನೆಗಳು, ಆಲೋಚನೆಗಳು, ಯೋಜನೆಗಳು ನಮ್ಮ ಜೀವನದಲ್ಲಿ ಯಥೇಚ್ಛವಾಗಿ ಬರಬೇಕು. ಆ ರೀತಿ ಬರಬೇಕು ಅಂತ ಅನ್ನೋದಾಗ ಮನೆಯ ಈಸ್ಟ್ ಆಫ್ ಸೌತ್ ಈಸ್ಟ್ ಅಂತ ಏನು ಕರೀತಿರ್ತೀವಲ್ಲ, ಅಂದ್ರೆ ಪೂರ್ವ ಆಗ್ನೇಯ ಅಂತ ತಂದ್ಬಿಟ್ಟು ಚಿಂತನ ಮಂಥನದ ಸ್ಥಳ. ಆ ಸ್ಥಳದಲ್ಲಿ ಏನ್ ಮಾಡ್ಬೋದು ಅಂತ ಅನ್ನೋದಾದ್ರೆ, ಹಳೆ ಕಾಲದಲ್ಲೆಲ್ಲ ಮಾಡ್ತಿದಾಗ ಏನ್ ಮಾಡ್ರು, ಆ ಜಾಗದಲ್ಲೇ ಹೆಚ್ಚಾಗಿ ನಮ್ಮ ನಮ್ಮ ಹಳೆಯ ತಲೆಮಾರಿನವ್ರು ಏನಿದ್ರಲ್ಲ, ಎಲ್ಲರ ಮನೆಯಲ್ಲೂ ಹಸುಗಳಿತ್ತು. ಹಸುಗಳಿಂದ ಹಾಲು ಬರೋದು, ಹಾಲು ಬರೋದ್ರಿಂದ ಹೆಪ್ಪಾಕೋರು, ಹೆಪ್ಪಾಕಿದ ತಕ್ಷಣ ಮೊಸರಾಗೋದು, ಮೊಸರನ್ನ ಮಜ್ಜಿಗೆ ಮಾಡೋರು, ಮಜ್ಜಿಗೆಯನ್ನ ಕಡಿಯೋರು. ಎಲ್ಲಿ ಕಡಿದ ಕಡ್ದಾಗ ಹೆಚ್ಚಾಗಿ ಬೆಣ್ಣೆ ಬರೋದು ಅಂದ್ರೆ ಈ ಸ್ಥಳದಲ್ಲಿ ಅವರು ಇದನ್ನ ಮಜ್ಜಿಗೆಯನ್ನ ತುಂಬಾ ಚೆನ್ನಾಗಿ ಕಡಿತಾ ಇದ್ರು. ಹಾಗೆ ಕಡ್ದಾಗ ಏನಾಗುತ್ತೆ, ಬೆಣ್ಣೆ ಬರೋದು. ಅದೇ ರೀತಿ ನಮ್ಮ ಜೀವನದಲ್ಲೂ ಕೂಡ ಉತ್ತಮವಾದಂಥ ಒಂದು ಥಾಟ್ಸು ಅಥವಾ ಐಡಿಯಾಸು, ನಾಲೆಡ್ಜು, ವಿಸ್ಡಮ್ಮು ನಮಗೆ ಬರಬೇಕು ಅಂತಂದ್ರೆ ಈ ಭಾಗದಲ್ಲಿ ನಾವೇನು ಮಾಡ್ಬೋದು ಅಂದ್ರು, ಒಂದು ಈ ಕಡಿಯುವಂತಹ ಚಿತ್ರವನ್ನ, ಏನಂದ್ರೆ ಮಜ್ಜಿಗೆ ಕಡಿಯುವಂತಹ ಒಂದು ಚಿತ್ರವನ್ನ ಅಲ್ಲಿಡಬಹುದು. ಇಲ್ಲದೆ ಹೋಯ್ತು ಅಂತಂದ್ರೆ ಮಜ್ಜಿಗೆ ಕಡಿಯೋ ರೀತಿಯಲ್ಲಿ ಈಗೆಲ್ಲ ಸಣ್ಣ ಪುಟ್ಟ ಆಟ ಆಡೋ ಸಾಮಾನುಗಳೆಲ್ಲ ಬರ್ತಾ ಇರುತ್ತೆ, ಅದನ್ನು ಕೂಡ ಅಲ್ಲಿಡಬೇಕು.
ನೀವು ಯಾವಾಗೆಲ್ಲ ಆ ಜಾಗವನ್ನು ನೋಡ್ತಿರೋ, ಯಾವಾಗೆಲ್ಲ ಆ ಒಂದು ಸ್ಥಳದಲ್ಲಿ ಕೂತ್ಕೋತಿರೋ, ಯಾವಾಗೆಲ್ಲ ಆ ಸ್ಥಳದಲ್ಲಿ ಕೂತ್ಕೊಂಡು ಯೋಚನೆಗಳನ್ನ ಮಾಡ್ತಾ ಹೋಗ್ತಿರೋ, ನಿಮ್ಮ ಯೋಚನೆ ಫಲಪ್ರದವಾಗಿರಬೇಕು. ಏನೋ ಇಲ್ಲಿ ಮಾಡಿದ್ಮೇಲಿಂದ ಬೆಣ್ಣೆ ಬರಲೇಬೇಕು. ಈ ರೀತಿ ನಾನು ಇಲ್ಲಿ ಕೂತ್ಕೊಂಡು ಏನಾದ್ರು ಯೋಚನೆ ಮಾಡಿದೆ, ಈ ಜಾಗದಲ್ಲಿ ಕೂತ್ಕೊಂಡಿದ್ದೆ, ಈ ಜಾಗದಲ್ಲಿ ಊಟ ಮಾಡ್ತಿದ್ದೆ, ಈ ಜಾಗದಲ್ಲಿ ನಿದ್ದೆ ಮಾಡ್ತಿದ್ದೆ, ಈ ಜಾಗದಿಂದ ಕೂತ್ಕೊಂಡು ಟಿ ವಿ ನೋಡ್ತಾ ಇದ್ದೆ, ಈ ಜಾಗದಲ್ಲಿ ಕೂತ್ಕೊಂಡು ಮೊಬೈಲ್ ನೋಡ್ತಿದ್ದೆ, ಏನೋ ಒಂದು ನೋಡಿದ್ರು ಕೂಡ ನಿಮ್ಮ ಮನಸ್ಸಿಗೆ ಏನು ಬರಬೇಕು? Ultimately I have to get the best result. ನನಗೆ ಜೀವನದಲ್ಲಿ ಅತ್ಯುತ್ತಮ ಫಲಿತಾಂಶ ಬರಲೇಬೇಕು ಅನ್ನೋ ಒಂದು ಮನೋಭಾವದಲ್ಲಿ ಕೂತಾಗ ನಿಮಗೆ ಜೀವನದಲ್ಲಿ ಅತ್ಯುತ್ತಮವಾದಂಥ ಫಲಿತಾಂಶ ಬಂದೇ ಬರುತ್ತೆ. ಹಾಗಾಗಿ ಈ ಭಾಗದಲ್ಲಿ ಒಂದು ಆಟ ಆಡೋ ಸಾಮಾನಿನ ಮಜ್ಜಿಗೆ ಕಡಿಯುವಂಥದ್ದು, ಅಥವಾ ಯಶೋಧ ತಾಯಿ ಕಡಿಬೇಕಾದ್ರೆ ಕೃಷ್ಣ ಹಿಂದ್ಗಡೆಯಿಂದ ಬಂದು ನೋಡ್ತಾ ಇರ್ತಾನೆ ಅಲ್ವಾ, ಆ ಒಂದು ಚಿತ್ರಣ ಕೂಡ ತುಂಬಾ ಚೆನ್ನಾಗಿರುತ್ತೆ. ಇನ್ನು ಬೆಣ್ಣೆ ಬರುತ್ತೆ, ಬೆಣ್ಣೆನ ತಗೊಂಡು ತಿನ್ನೋಣ ಅಂತ ಕೃಷ್ಣ ಕಾಯ್ತಾ ಇರ್ತಾನೆ. ತಾಯಿ ಯಶೋದೆ ಯಾವಾಗ ಬೆಣ್ಣೆ ಬರ್ ಬೇಗ ಬರಲಿ ಬೆಣ್ಣೆ ಅಂತ ಮಜ್ಜಿಗೆನ ಕಡೀತಾ ಇರ್ತಾರೆ. ಈ ಒಂದು ಮನೋಭಾವದಿಂದ ಇದನ್ನು ನೋಡಿ ಬಳಸ್ಕೊಳ್ಳಿ, ಜೀವನದಲ್ಲಿ ಪ್ರಗತಿಯನ್ನ ಕಾಣಿ ಅಂತ ಹೇಳ್ತೇನೆ. ಓಕೆ, ಒಬ್ರು ಪ್ರಶ್ನೆ ಏನ್ ಕೇಳ್ತಾ ಇದ್ದಾರೆ, ಈಸ್ಟಲ್ಲಿ ವಾಷಿಂಗ್ ಮಿಷಿನ್ ಇತ್ತು ಅಂತಂತಂದ್ರೆ ಅದಕ್ಕೆ ಪರಿಹಾರ ಅಂತ. ನೋಡಿ, ಈಸ್ಟಲ್ಲಿ ವಾಷಿಂಗ್ ಮಿಷಿನ್ ಇತ್ತು ಅಂತಾರೆ ನೀವು ಈ ವಿಚಾರಗಳನ್ನ ಗಮನದಲ್ಲಿ ಇಟ್ಕೋಬೇಕು. ಅದಿದ್ದರೆ ಈ ತರ ನಿಮ್ಗೆ ತೊಂದರೆ ಆಗ್ತಿತ್ತಂದ್ರೆ ಈಸ್ಟಲ್ಲಿ ಇದೆ ಅಂತಾನೆ ಅರ್ಥ. ಓಕೆ, ಈಸ್ಟಲ್ಲಿ ಏನಾದ್ರು ವಾಷಿಂಗ್ ಮಿಷಿನ್ ಇತ್ತಂದ್ರೆ ಒಂದು, ನಿಮಗೆ ನಿಮ್ಮ ಮನೆಯವರ ಜೊತೆನೆ ಸಂಬಂಧಗಳು ಸರಿ ಇರೋದಿಲ್ಲ. ಎರಡನೆಯದು, ನಿಮಗೆ ನಿಮ್ಮ ಅಕ್ಕಪಕ್ಕ ಮನೆ ಸೊಸೈಟಿಲಿ ನೇಬರ್ಸು ಅವ್ರ ಜೊತೆನೂ ಸಂಬಂಧ ಚೆನ್ನಾಗಿರೋದಿಲ್ಲ. ಮೂರನೇದು, ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಅಲ್ಲೂ ಕೂಡ ಸಂಬಂಧಗಳು ಚೆನ್ನಾಗಿರೋದಿಲ್ಲ. ಯಾರ ಜೊತೆ ನೋಡಿದ್ರು ಕಿರಿಕಿರಿ, ಯಾರ ಜೊತೆ ನೋಡಿದ್ರು ಪಿರಿಪಿರಿ, ಯಾರ ಜೊತೆ ನೋಡಿದ್ರು ಜಗಳ, ಯಾರ ಜೊತೆ ನೋಡಿದ್ರು ನಿಮ್ಮ ಹೊಂದಾಣಿಕೆ ಆಗಿ ಬರೋದಿಲ್ಲ. ಹೀಗಿದೆಯಾ? ಖಂಡಿತವಾಗ್ಲೂ ನಿಮ್ಮ ಮನೆಯ ಪೂರ್ವ ಭಾಗದಲ್ಲಿ ವಾಷಿಂಗ್ ಮಿಷಿನ್ ಇದೆ ಅಂತ ಅರ್ಥ. ಇದಿಲ್ಲ ಬೇರೆ ಇನ್ನೇನೋ ಪ್ರಾಬ್ಲಮ್ ಇದೆ ತಿಳಿಸಿ, ಅದಕ್ಕೆ ಬೇರೆ ಪರಿಹಾರ ಕೊಡ್ತೇನೆ. ಓಕೆ, ಈ ಥರ ಆಗ್ತಾ ಇದೆ. ಮನೆಗೆ ಉತ್ತಮವಾದಂಥ ಗಂಡಿಗೆ ಹೆಣ್ಣು, ಹೆಣ್ಣಿಗೆ ಗಂಡು ಅಂತ ಒಂದು ಉತ್ತಮವಾದಂಥ ಸಂಬಂಧಗಳು ಕೂಡ ಬರ್ತಾ ಇಲ್ಲ. ಹಂಡ್ರೆಡ್ ಪರ್ಸೆಂಟ್ ಈಸ್ಟಲ್ಲಿ ವಾಷಿಂಗ್ ಮಿಷಿನ್ ಇತ್ತು ಅಂದ್ರೆ ಅದರಿಂದ ಅದರ ಕೆಲಸ ಏನು, ತೊಳೆದು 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 ಬಿಸಾಕೋ, ತೊಳೆದು ತೊಳೆದು ಬಿಸಾಕುವಂಥದ್ದು ಏನೋ ಗಲೀಜನ್ನ ಬಟ್ಟೆಯಿಂದ. ಸೊ ಈ ಒಂದು ಆದಾಗ ಏನಾಗುತ್ತೆ, ಅಲ್ಲಿ ಸೇರುವಂಥ ಎನರ್ಜಿ ಏನಾಗುತ್ತೆ, ನಿಮಗೆ ಡಿಸ್ಟರ್ಬ್ ಆಗ್ತಾ ಹೋಗುತ್ತೆ. ಇದು ಆಗಬಾರ್ದು ಅಂತಂದ್ರೆ ಎರಡು ಮೂರು ಥರ ಪರಿಹಾರ ಕೊಡ್ತೀನಿ. ಒಂದು ಏನು ಅಂತಂದ್ರೆ, ಒಂದು ಆ ಒಂದು ವಾಷಿಂಗ್ ಮಿಷಿನ್ ಕೆಳಗಡೆಗೆ ನೀವು ಗ್ರೀನ್ ಕಲರ್ ಮ್ಯಾಟ್ ಹಾಕೋಬೋದು. ಎರಡನೇದು ಏನಂತಂದ್ರೆ ಯೆಲ್ಲೋ ಕಲರ್ ಮ್ಯಾಟ್ ಹಾಕೋಬೋದು. ಮೂರನೇದು ವೆರಿ ಇಂಪಾರ್ಟೆಂಟ್, ಬಹಳ ಲಾಜಿಕಲ್ ಸೈಂಟಿಫಿಕಲ್ ಏನು ಅಂತಂತಂದ್ರೆ, ಬೆಳಗಿನ ಜಾವ ಎಂಟರಿಂದ ಹತ್ತು ಗಂಟೆ ತನಕ ಯಾವುದೇ ಕಾರಣಕ್ಕೂ ಈ ಭಾಗದಲ್ಲಿರುವಂಥ ವಾಷಿಂಗ್ ಮಿಷಿನ್ ಅನ್ನ ಆನ್ ಮಾಡಬೇಡಿ. ಬೆಳಗ್ಗೆ ಎಂಟರಿಂದ ಹತ್ತರ ತನಕ ಪೂರ್ವ ಭಾಗದಲ್ಲಿರುವ ವಾಷಿಂಗ್ ಮಿಷಿನ್ ಅನ್ನ ಆನ್ ಮಾಡಬೇಡಿ. ಯಾಕೆ ಅಂತಂದ್ರೆ ಬೆಳಗ್ಗೆ ಎಂಟರಿಂದ ಹತ್ತು ಗಂಟೆ ತನಕ ಪೂರ್ವ ಭಾಗದಲ್ಲಿ ವಿಶೇಷವಾಗಿ ಸೂರ್ಯನ ಕಿರಣಗಳು ಎನರ್ಜಿಯನ್ನ ಕೊಡ್ತಾ ಹೋಗ್ತಾ ಇರ್ತವೆ, ಶಕ್ತಿ ಚೈತನ್ಯವನ್ನು ಕೊಡ್ತಾ ಇರ್ತವೆ. ಆ ಶಕ್ತಿ ಚೈತನ್ಯ ಬರೋಬೇಕಾದ್ರೆ ಬರಕ್ ಬಿಡಿ, ವಾಷಿಂಗ್ ಮಿಷಿನ್ ಆನ್ ಮಾಡಿಕೊಂಡು ಅದನ್ನ ಡಿಸ್ಟರ್ಬ್ ಮಾಡಬೇಡಿ.
ಓಕೆ, ಇದು ಬಹಳ ಲಾಜಿಕಲ್ ಕೊಡ್ತಾ ಇರುವಂಥದ್ದು. ಸೊ ಇಷ್ಟನ್ನು ಮಾಡ್ಕೊಳ್ಳಿ, ನಿಮ್ಮ ಸಮಸ್ಯೆಗೆ ಪರಿಹಾರಗಳು ಸಿಗುತ್ತೆ. ಎರಡನೇದು ಪ್ರಶ್ನೆ ಏನು ಅಂತಂದ್ರೆ, ಒಬ್ರು ಕೇಳ್ತಾರೆ, ನಾರ್ತ್ ಭಾಗದಲ್ಲಿ ಎಲೆಕ್ಟ್ರಿಕ್ ಮೀಟರ್ ಇಟ್ಕೋಬಹುದಾ ಅಂತ. ಇಟ್ಕೋಬೋದಲ್ಲ, ಇದ್ರೆ ತೊಂದರೆ ಇಲ್ಲ, ಇಟ್ಕೊಳ್ತೀನಿ ಅಂದ್ರೂ ತೊಂದರೆ ಇಲ್ಲ. ಯಾಕೆ ಅಂತಂದ್ರೆ ಆ ನಮಗೆ ಆಚೆ ಕಡೆಯಿಂದ ಬರುವಂಥ ಪೋಲಿಂದ ಆಚೆ ಕಡೆಯಿಂದ ಬರುವಂಥ ಕರೆಂಟ್ ಎಲ್ಲ ಏನಿರುತ್ತೆ, ಫಸ್ಟು ನಿಮ್ಮ ಎಲೆಕ್ಟ್ರಿಕ್ ಮೀಟ್ರಿಗೆ ಬಂದು ಅಲ್ಲಿಂದನೇ ಮನೆಗೆ ಬರುವಂಥದ್ದು. ಹಾಗಾಗಿ ಎಲೆಕ್ಟ್ರಿಸಿಟಿ ನಮಗೆ ಒಳ್ಳೇದೇ ಕೆಟ್ಟದಾ? ಒಳ್ಳೇದೇನಲ್ವಾ? ಇವತ್ತಿನ ದಿನ ಎಲೆಕ್ಟ್ರಿಸಿಟಿ ಇಲ್ಲದೆ ಏನಂದ್ರೆ ಏನು ಕೆಲಸಗಳು ಆಗೋದಿಲ್ಲ. ಈ ರೀತಿ ಒಂದು ವಿಚಾರ ಇದ್ದಾಗ ನಿಮಗೆ ಆ ಎಲೆಕ್ಟ್ರಿಕ್ ಮೀಟರ್ ಎಲ್ಲಿದ್ರೂ ಓಕೆನೆ. ಯಾಕಂದ್ರೆ ಅದರಿಂದ ಬರೋದ್ರಿಂದ ನಾವು ನಮ್ಮ ಮನೆಗೆ ಬೆಳಕನ್ನು ತರ್ತೀವಿ. ಅನೇಕ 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 ಕೆಲಸ ಕಾರ್ಯಗಳನ್ನು ನಾವು ಎಲೆಕ್ಟ್ರಿಸಿಟಿ ಮೇಲೇನೆ ಅವಲಂಬಿತರಾಗಿದ್ದೀವಿ. We are totally depending upon the electricity. That's why let the meter be anywhere, whether in the north, whether in the south, whether in the east or whether in the west. ಯಾವ ಭಾಗದಲ್ಲಿದ್ದರೂ ಕೂಡ ತೊಂದರೆ ಇಲ್ಲ, ಇಲ್ಲ, ಇಲ್ಲ. ಓಕೆ, ಭಗವಂತ ಎಲ್ಲರಿಗೂ ಕೂಡ ಆಯುಷ್ಯ, ಆರೋಗ್ಯ, ಉಲ್ಲಾಸ, ಉತ್ಸಾಹ, ಆನಂದವನ್ನು ಯಥೇಚ್ಛವಾಗಿ ಕೊಡಲಿ ಅಂತ ಕೇಳ್ಕೊಳ್ತಾ ನಮಸ್ತೆ, ಜೈ ಹಿಂದ್.